ನಮ್ಮ ಊರು ಚಿಕ್ಕದಾದ ಹಳ್ಳಿಯಾಗಿದೆ, ಹೆಸರು ಕನಕಪುರ. ಈ ಊರಿನಲ್ಲಿ ಮಳೆಗಾಲ ಬಂದರೆ ಊರಿನ ಎಲ್ಲೆಡೆಯೂ ಹಸಿರು ಹೊಳೆಯುತ್ತದೆ. ಆಗ ಮನೆಯಂಗಳದಲ್ಲಿ ಅತ್ತಿಗೆ ಗಂಗಾ ಕೈಗಮೆಯನ್ನೊಳಿತ್ತಾ ಹಲವಾರು ದೋಸೆ, ಇಡ್ಲಿ ಮತ್ತು ಹಲವಾರು ತಿನಿಸುಗಳನ್ನು ಮಾಡುತ್ತಿದ್ದರು. ಹೌದು, ನನ್ನ ಅತ್ತಿಗೆಗೇನು ಹೆಸರೇ ಗಂಗಾ. ಎಲ್ಲರೂ ಆಕೆಯನ್ನು ಗಂಗಾ ಅತ್ತೆ ಅಂತಲೇ ಕರೆಯುತ್ತಿದ್ದರು. ಗಂಗಾ ಅತ್ತಿಗೆ ನಿಜಕ್ಕೂ ಮಾದರಿಯ ಹೆಣ್ಣು. ನಮ್ಮ ಮನೆ, ಶೇಂಬ್ರನ ಮನೆಯ, ಗೋವಿಂದನ ಅಕ್ಕನ ಮನೆ, ಹೀಗೆ ಎಲ್ಲರ ಮನೆಗೂ ಅವಳು ಬೇಸಾಯದ ವಿಚಾರದಲ್ಲಿ ಸಹಾಯ ಮಾಡುತ್ತಿದ್ದಳು. ಆಕೆಗೆ ಬೇಸಾಯದ ವಿಷಯದಲ್ಲಿ ಬಹಳ ಹೆಚ್ಚು ಪರಿಚಯವಿತ್ತು. ಅತ್ತಿಗೆ ತನ್ನ ಆಂತರದ ಶಕ್ತಿ, ಪ್ರಾಮಾಣಿಕತೆ, ಕಠಿಣ ಪರಿಶ್ರಮದಿಂದ ಹೊಲದಲ್ಲಿ ಕೆಲಸ ಮಾಡುತ್ತಲೇ ತನ್ನ ಮಕ್ಕಳನ್ನು ಹುಬ್ಬೇರುವಂತೆ ನೋಡಿಕೊಳ್ಳುತ್ತಿದ್ದಳು. ಮರದ ಮೇಲಿನ ಹಕ್ಕಿಗಳೂ ಗಂಗಾ ಅತ್ತಿಗೆಯನ್ನು ನೋಡಲು ನಿಂತಂತೆಯೇ ಇರುತ್ತಿದ್ದವು. ಹಕ್ಕಿ ಚೀಪಿ ತನ್ನ ನೋಟವನ್ನು ಪಕ್ಕಕ್ಕಿಟ್ಟುಕೊಂಡಂತೆ ಹೊಲದ ನಡುವೆ ಏನಾದರೂ ಗಾತ್ರದ ಹಕ್ಕಿ ಕಾಣಿಸಿಕೊಂಡರೆ ಗಂಗಾ ಅದನ್ನು ಚಾಕಚಕ್ಯವಾಗಿ ಕಣ್ಗಾಲು ಹಾಕುತ್ತಿದ್ದಳು. ಗಂಗಾ ಅತ್ತಿಗೆಗೆ ನಮ್ಮೂರಿನಲ್ಲಿ ಎಲ್ಲ ಹಳೆಯ, ನೂತನ ಹುಡುಗರಿಗೆ ಸಣ್ಣ ಸಣ್ಣ ವಿಷಯಗಳ ಬಗ್ಗೆಯೂ ನಿಖರ ತಿಳಿವಳಿಕೆ ಇತ್ತು.